ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹೇಗೇಗೋ ಮಗನ ಮದುವೆ ಮಾಡಬೇಕು ಅಂದ್ಕೊಂಡ ಉಜ್ವಲ ಕನಸು ಕನಸಾಗಿಯೇ ಉಳಿಯಿತು. ಯಾರೊಬ್ಬರೂ ಅವಳ ಬಯಕೆ, ಅವಳ ಒಪ್ಪಿಗೆ ಕೇಳಲಿಲ್ಲ. ಮಗನೂ ಸಹ ಒಂದು ಕ್ಷಮೆ ಸಹ ಕೇಳಲಿಲ್ಲ. ನೀವ್ಯಾಕ್ರಿ ಒಪ್ಪಿಗೆ ಕೊಟ್ಟಿದ್ದು? ನಿತ್ಯ ಹತ್ರ ನನ್ನ ಮಗನಿಗೆ ಫಾರಿನ್ ಹುಡುಗಿಯನ್ನು ತರ್ತೀನಿ ಅಂದಿದ್ದೆ. ಸುಲೋಚನಾ ನನ್ನ ಮಗನಿಗೆ ವರದಕ್ಷಿಣೆ ಕೊಡೋಕೆ ತಯಾರಾಗಿದ್ಲು. ಅವಳು ಜುಜುಬಿ ದಕ್ಷಿಣೆ ಯಾವನಿಗೆ ಬೇಕು ಅಂತ ಅವಳ ಮಗಳನ್ನು ರಿಜೆಕ್ಟ್ ಮಾಡಿದೆ. ನನ್ನ ಮಗನಿಗೆ ನಾನೇ ಹುಡುಗಿಯನ್ನು ಹುಡುಕಿ ಜಾಮ್ ಜೂಮ್ ಎಂದು ಮದುವೆ ಮಾಡಿಸಿ ಆ ಮನೆ ಕೆಲಸದವಳನ್ನು ಮನೆ ಕೆಲಸಕ್ಕೆ ಬಿಟ್ಟು ನನ್ನ ಸೊಸೆನ ಮಹಾರಾಣಿಯಂತೆ ಮೆರೆಸೋ ಪ್ಲ್ಯಾನ್ ಮಾಡಿದ್ರೆ ಆ ಮನೆ ಕೆಲಸ ಮಾಡೋ ಬಿಕಾರಿ ಕಡೆಗೂ ನನ್ನ ಮಗನಿಗೆ ಅವಳ ತಂಗಿಯನ್ನು ಫಿಕ್ಸ್ ಮಾಡಿಬಿಟ್ಲು ನೋಡಿದ್ರಾ? ಅವಳನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಾನು. ಅವಳು ದೊಡ್ಡ ಸೊಸೆ, ಅವಳ ತಂಗಿ ಎರಡನೇ ಸೊಸೆ, ಒಟ್ಟಾರೆ ಇಬ್ಬರು ತಿಮಿಂಗ್ಲಾನೇ ಹುಡುಕ್ಬಿಟ್ರು. ಹೆಂಡತಿ ಹೇಳಿದ ಕುಣಿಯೋ ಆ ಲಕ್ಕಿ ಬೇರೆ ಹೆದರಿಸಿ ಬೆದರಿಸಿ ನನ್ನ ಮಗನ ಮುಖಕ್ಕೆ ಮಸಿ ಬಳಿದು ಅವನ ಕೈ ಕೆಳಗಡೆ ಕೆಲಸ ಮಾಡು ಅಂತ ಹೇಳೇ ಬಿಟ್ಟ. ಪಾಪ ನನ್ನ ಮಗ ಹೆದರಿಕೆಯಿಂದ ಮಾಡಿಲ್ಲದ ತಪ್ಪಿಗೆ ತಲೆ ಆಡಿಸ್ದ. ನಾನು ಮಾತ್ರ ಮನೆ ಕೆಲಸದವಳನ್ನು ಸುಮ್ಮನೆ ಬಿಡಲ್ಲ ರೀ ಎಂದು ಮಂಚದ ಮೇಲೆ ಕೂತು ಮಲಗಲು ಬಂದಿದ್ದ ಗಂಡನ ನಿದ್ದೆ ಹಾಳು ಮಾಡ್ತಾ ಗೋಳಾಡಿದಳು ಉಜ್ವಲ. ಜಯಂತ್ ಅವ್ರಿಗೆ ಇದೆಲ್ಲ ಸಹಜದ ವಿಚಾರ. ಮಗ ಎಂಥ ಸಾಚ ಎಂದು ಗೊತ್ತು ಅವರಿಗೆ. ಲಕ್ಕಿ ನಿರ್ಧಾರ ಸರಿಯಾಗಿದೆ ಎಂದು ಸಹ ಗೊತ್ತು ಅವರಿಗೆ. ಉಜ್ವಲ ಆಸೆ ಎಂಥದ್ದು ಎಂದು ಸಹ ಗೊತ್ತವರಿಗೆ. ಹೀಗಾಗಿಯೇ ಅವರು ತಲೆ ಕೆಡಿಸ್ಕೊಳ್ತಿಲ್ಲ. ಬದಲಾಗಿ ಸುಮ್ಮನೆ ತಲೆ ಆಡಿಸ್ತಾ ಕೂತಿದ್ರು. ಇಲ್ಲ ಅಂದರೆ ಜಗಳ ಮಾಡಿ ಬೇರೆಯವರ ನಿದ್ದೆ ಹಾಳು ಮಾಡ್ತಾಳೆ ಎನ್ನುವ ಭಯ ಅವರಿಗೆ. ಗೊಣಗಿ ಕೊರಗಿ ನಿದ್ರೆಗೆ ಜಾರಿದ್ರು. ದಿನವಿಡೀ ಕೊಂಚ ಸುತ್ತಾಟ ಹಾಗೆ ಅಡುಗೆ ಕೆಲಸ ಇದ್ದ ಕಾರಣ ಸ್ನಾನ ಮುಗಿಸಿ ಬಂದು ಕನ್ನಡಿ ಮುಂದೆ ನಿಂತು ತುರುಬು ಕಟ್ಟಿದ್ದ ಕೂದಲನ್ನು ಹಾರಲು ಬಿಡ್ತಿದ್ದ ಮಡದಿಯ ಕಡೆ ನೋಡಿದವನು ಮಾಡ್ತಿದ್ದ ಕೆಲಸ ಬಿಟ್ಟು ಅವಳ ಕಡೆಗೆ ಹೆಜ್ಜೆ ಹಾಕಿದ್ದ ಬೀಬಿ. ಒಮ್ಮೆ ಅವನನ್ನ ಕನ್ನಡಿಯಲ್ಲಿ ನೋಡ್ತಾ ಏನು ಹುಬ್ಬು ಮೇಲೆತ್ತಿ ಕೇಳಿದ್ಲು. ಹಾಗೆ ನಗುತ್ತಾ ಅವಳ ಬಳಿ ಬಂದಿದ್ದ. ಅವನ ಕಡೆ ನೋಡಿ, ಏನು ಅಸುರ ಮಹಾರಾಜರು ತಮ್ಮ ಮೀಟಿಂಗ್ ಡೇಟಿಂಗ್ ಬಿಟ್ಟು ಬಂದಿದ್ದಾರೆ, ಆಸ್ಥಾನದಲ್ಲಿ ಮನದರಸಿ ಇರೋದು ನೆನಪಾಯ್ತಾ? ಕೇಳಿದವಳ ಕೈಲಿದ್ದ ಟವಲ್ ಎತ್ತು ಮಂಚದ ಬುಡದ ಬಳಿ ಬಿಸಾಡಿದವ ಅವಳ ಕೇಶರಾಶಿಯನ್ನು ಮೆತ್ತಗೆ ತನ್ನ ಕೈಯಲ್ಲಿ ಸವರಲು ಶುರು ಮಾಡಿದ. ಮೆತ್ತಗೆ ನಾಚಿ ಬೆನ್ನು ಹಾಕಿ ನಿಂತಾಗ ಅವಳ ಭುಜದ ಮೇಲೆ ತುಟಿಯೂರಿದ. ಹಾಗೆಯೇ ಕಿವಿ ಮೆದುವಿಗೂ ಮುತ್ತಿಡುತ್ತಾ, ವೈಫಿ ನಿನ್ನಲ್ಲೇನೋ ಸೆಳೆತಾ ಇದೆ. ಈ ಕೂದಲು, ಈ ಕಣ್ಣು, ಈ ಮಚ್ಚೆ, ಈ ನಗು, ಏನ್ ಜಾದು ಮಾಡಿದ್ಯಾ ವೈಫಿ? ನಿನ್ನ ಕಣ್ಣಲ್ಲಿ, ತುಟಿಯಲ್ಲಿ, ಕೂದಲಲ್ಲಿ, ಮಚ್ಚೆಯಲ್ಲಿ ಮ್ಯಾಗ್ನೆಟ್ ಇದೆಯಾ?
ಇರಬೇಕು ನೋಡು, ಅದಕ್ಕೆ ಕಬ್ಬಿಣದ ಬೀಬಿ ಕೂಡ ಹೋಗಿ ಬಂದು ನಿನಗೆ ಅಟ್ರಾಕ್ಟ್ ಆಗೋದು ಎಂದು ಕೆನ್ನೆಗೆ ಮುತ್ತಿಡಲು ಅವನ ಹೆಗಲ ಮೇಲೆ ತನ್ನ ಕೈ ಹಾಕಿ, ಹೌದಾ ಅಸುರ, ಗೊತ್ತೇ ಇರಲಿಲ್ಲ ಎಂದು ನಕ್ಕಳು. ಅವಳ ತುಟಿ ನೋಡಿದ ಬೀಬಿ ಈಗ ನಾಟಿ ಬೀಬಿ ಮೂಡ್ನಲ್ಲಿದ್ದ ಅನ್ಸುತ್ತೆ. ಈ ಕಣ್ಣನ್ನು ನೋಡಿದ್ರೆ ನೋಡ್ತಾನೆ ಇರೋಣ ಅನ್ಸುತ್ತೆ, ಈ ಕೂದಲು ಮುಟ್ಟಿದ್ರೆ ಮುಟ್ತಾನೆ ಇರೋಣ ಅನ್ಸುತ್ತೆ, ಹಾಗೆ ಮಚ್ಚೆ ಮತ್ತು ತುಟಿನ ನೋಡಿದ್ರೆ ಪುಟ್ಟದಾಗಿ ಮುತ್ತಿಡಬೇಕು ಅನ್ಸುತ್ತೆ ಎಂದು ಕೊಂಚ ಮುತ್ತಿನ ಬಿಸಿ ಏರಿಸಬೇಕು. ಆ ಕೆಲಸದ ಹುಡುಗಿ ಅಣ್ಣ ಊಟ ಎಂದು ಕರೆಯಲು ಬಂದಳು. ಹಾಗೆ ಅಲ್ಲಿಂದ ಮುಂದೆ ಹೊರಡುತ್ತಾ, ವೈಫಿ ನಾನಿನ್ನೂ ಊಟ ಮಾಡಿಲ್ಲ, ಬಾಬಾ ತಿನ್ನೋಣ ಎಂದು ಹೋದ. ನಗು ಉಕ್ಕಿತು ಚಾರು ಮೊಗದಲ್ಲಿ. ಸುಮ್ಮನೆ ನಡೆದಳು. ಮತ್ತೆ ಅವಳ ಕೈ ತುತ್ತು ಶುರುವಾಗಿತ್ತು. ಅವಳಿಗೆ ಅವನಿಗೆ ತಿನ್ನಿಸೋದ್ರಲ್ಲಿ ಅದೇನೋ ಖುಷಿ. ಅವನು ಅಷ್ಟೇ ತನ್ನ ತೊಡೆಗಳ ಮೇಲೆ ಅವಳನ್ನ ಕೂರಿಸಿಕೊಂಡು ಊಟ ಮಾಡ್ತಾ, ಊಟ ಮಾಡಿಸುತ್ತಾ, ಅಲ್ಲಲ್ಲಿ ಆಗಾಗ ಮುತ್ತು ಮಾಡ್ತಾ ತುಂಟಾಟ ಆಡ್ತಾ ಸಮಯ ಕಳೆದಿದ್ದ. ಈ ಸಮಯ ಅವನಿಗೆ ಮುಂದೆ ನೆನಪಾಗದ? ಆಗ ಇದನ್ನೆಲ್ಲ ಆತ ಮಿಸ್ ಮಾಡ್ಕೊಳ್ದೆ ಇರ್ತಾನ? ಅದರ ಅರಿವಿಲ್ಲದೆ ಖುಷಿಯಲ್ಲಿದ್ದ. ಊಟ ಮುಗಿಸಿ ಬಂದು ಅವನ ಮಂಚದ ಮೇಲೆ ಮೈಯೊಡ್ಡಿ ಅವಳ ಕಡೆ ನೋಡಲು ಅವಳು ಮಂಚದ ಮೇಲೆ ಮಲ್ಗೋದಾ ಸೋಫಾ ಮೇಲೋ ಎಂದು ಯೋಚಿಸುತ್ತಾ ನಿಂತಿದ್ಲು. ಅವಳ ಕೈ ಹಿಡಿದು ತನ್ನ ಮೇಲೆ ಎಳೆದುಕೊಂಡು, ನಿನ್ನ ಜಾಗ ಇದೆ ವೈಫಿ, ಇನ್ನೇನು ಡೌಟ್ ಎಂದು ನಗಲು ತಾನು ನಗುತ್ತಾ ಅವನ ಎದೆಗೂಡು ಸೇರಿದಳು. ಇವತ್ತೇನೋ ಖುಷಿ ವೈಫಿ, ಕ್ಯಾಪ್ಟನ್ ನಿರಪರಾಧಿ ಅಂತ ಗೊತ್ತಾಯಿತು, ದೊಡ್ಡ ಸಮಸ್ಯೆ ಬಗೆಹರಿತು, ಮತ್ತು ಆಕಾಶ್ ದಿಯಾ ಮದುವೆ ಎಲ್ಲರಿಗೂ ಹೇಳಿದ್ದು ಆಯಿತು. Now I feel happy. ಮತ್ತು ಇನ್ನೇನು ಸಮಸ್ಯೆ ಇಲ್ಲದೆ ಖುಷಿಯಾಗಿ ಮದುವೆ ಮಾಡಿ ಮುಗಿಸಿದ್ರೆ ನನ್ನ ಜವಾಬ್ದಾರಿ ಮುಗಿಯುತ್ತೆ. ಆಲ್ ಗೋಯಿಂಗ್ ಗುಡ್ ಅನಿಸ್ತದೆ, ಏನಂತೀರ ಮಿಸಸ್ ಬೀಬಿ ಎಂದು ಅವಳತ್ತ ನೋಡಲು, ಇವನಿಗೆ ನಿಜಕ್ಕೂ ನಾನು ಬಿಟ್ಟು ಹೋಗೋದು ನೆನಪಿಲ್ವಾ? ಇನ್ನೇನು ಸಮಸ್ಯೆ ಇಲ್ಲ ಅಂತ ಹೇಳೋದು ನೋಡಿದ್ರೆ ನನ್ನ ಮರೆಯೋಕೆ ತಯಾರಿದ್ದಾರೆ ಮಿಸ್ಟರ್ ಅಸುರ. ಎಷ್ಟು ಬೇಗ ದಿಯಾ ಮದುವೆ ಆಗುತ್ತೋ ಅಷ್ಟು ಬೇಗ ನನ್ನ ಜವಾಬ್ದಾರಿ ಕೂಡ ತೀರುತ್ತೆ. ಆಮೇಲೆ ಇಲ್ಲಿಂದ ಹೋಗೋದೇ ಬಾಕಿ. ಆದರೆ ಹೇಗೆ ಹೋಗೋದು, ಎಲ್ಲಿಗೆ ಹೋಗೋದು, ಚಿಕ್ಕಪ್ಪನಿಗೆ ಏನು ಹೇಳೋದು, ಅಮ್ಮ ಅಜ್ಜಿ ಅಜ್ಜ ಎಲ್ರಿಗೂ ಏನು ಹೇಳಿ ಹೋಗೋದು? ಹೇಳದೆ ಹೋದರೆ ಅವ್ರು ಏನಂತ ತಿಳಿತಾರೆ? ಏನಾದರೂ ಯೋಚನೆ ಮಾಡಿ ಇಲ್ಲಿಂದ ಹೋಗೋಕೆ ತಯಾರಾಗಬೇಕು ಎಂದ್ಕೊಂಡು ಅವನನ್ನೇ ನೋಡುವಾಗ, ಮಿಸ್ಸಸ್ ಬೀಬಿ ಏನಾಯಿತು, ಯಾವ ಲೋಕದಲ್ಲಿ ನನ್ನ ಜೊತೆ ಡ್ಯೂಯೆಟ್ ಆಡ್ತಾ ಇದೆಯಾ? ಇಲ್ಲಿ ನೋಡು, don't you feel ಇನ್ನು ಮುಂದೆ ನಮಗೆ ಯಾವ ಸಮಸ್ಯೆ ತಲೆನೋವು ಇರೋದಿಲ್ಲ ಅಂತ ಎಂದ. ಹೌದು ಅಸುರ, ಎಲ್ಲ ಮುಗೀತು, ಎಲ್ಲವೂ ಮುಗೀತು ಎಂದು ನಕ್ಕಳು. ಅವಳ ಹಣೆಗೆ ಹೂ ಮುತ್ತಿಟ್ಟು, ಹ್ಞೂ I guess ನೀನು ರೆಸ್ಟ್ಲೆಸ್ ಅನ್ಸುತ್ತೆ, ಮಲ್ಗು ವೈಫಿ, ಗುಡ್ ನೈಟ್ ಎಂದ. ಅವನ ಹಣೆಗೂ ಮುತ್ತಿಟ್ಟು ಗುಡ್ ನೈಟ್ ಅಸುರ ಎಂದಳು. ಹಾಗೆ ಅವಳನ್ನು ಬಾಚಿ ತಬ್ಬಿ ಮಲಗಿದ. ಅವನ ಎದೆ ಮೇಲಿದ್ದ ಚಾರು ಕಣ್ಣು ಮಾತ್ರ ಮತ್ತೆ ಮತ್ತೆ ತುಂಬಿತು. ಇನ್ನು ಕೆಲ ದಿವಸ ಅಷ್ಟೇ ಅಲ್ವಾ ಸುರ, ನಿನ್ನ ಬಿಟ್ಟು ದೂರ ಹೋಗಬೇಕು. ನನ್ನ ತಪ್ಪಿಗೆ ಜೀವನ ಪರ್ಯಂತ ಶಿಕ್ಷೆ. ಪರವಾಗಿಲ್ಲ, ಇರೋ ಅಷ್ಟು ದಿವಸ ಖುಷಿಯಾಗಿ ನಿನ್ನ ಜೊತೆ ಕಾಲ ಕಳೀತೀನಿ, ಅದು ನನ್ನ ಪುಣ್ಯ ಎಂದು ಮತ್ತೆ ಅವನ ಗಲ್ಲಕ್ಕೆ ಮುತ್ತಿಟ್ಟು ಮಲಗಿದ್ಲು. ಮಾರನೇ ದಿವಸ ಲಕ್ಕಿಗೆ ಬಹಳ ದಿವಸದ ನಂತರ ಒಳ್ಳೆ ನಿದ್ದೆ ಹತ್ತಿದೆ. ಇನ್ನೂ ಎಚ್ಚರ ಇರಲಿಲ್ಲ. ದಿಯಾನ ನೋಡಲು ಎಲ್ಲರೂ ಇಂದು ಹೋಗಬೇಕಿದ್ದ ಕಾರಣ ಚಾರು ಬೇಗ ಎದ್ದು ಸ್ನಾನ ಮುಗಿಸಿ ಸೀರೆ ಉಡ್ತಿದ್ಲು. ಹೇಗಿದ್ರೂ ಲಕ್ಕಿ ಮಲಗಿದ್ದ ಕಾರಣ ಅವನ ಬೆನ್ನ ಹಿಂದೆ ಮಂಚದ ಬಳಿಯೇ ನಿಂತು ಸೀರೆ ಉಡುವುದರಲ್ಲಿ ಬ್ಯುಸಿಯಾದ್ಲು. ಹೆಣ್ಮಗಳು ಅಲಂಕಾರಕ್ಕೆ ನಿಂತಾಗ ಗಡಿಯಾರಕ್ಕೆ ರನ್ನಿಂಗ್ ರೇಸ್ ಇಟ್ಟ ಅನುಭವವಾಗುತ್ತೋ ಏನೋ, ಅವಳು ಕಾಲು ಗಂಟೆ ಎಂದ್ಕೊಂಡು ನಿಂತು ಅರ್ಧ ಗಂಟೆ ಮೀರಿತು. ಲಕ್ಕಿಗೂ ಎಚ್ಚರವಾಗಲು ಅರೆ ಸೀರೆಯಲ್ಲಿ ತನ್ನ ದೇಹದ ಅಂದವನ್ನು ಪ್ರದರ್ಶಿಸುತ್ತಿದ್ದ ಮಡದಿ ಕಾಣಲು ನೋಡ್ತಾ ಕಳೆದು ಹೋದ. ಅದು ರೇಷ್ಮೆ ಸೀರೆ ಆದ ಕಾರಣ ಅವಳಿಗೆ ಅದನ್ನು ಉಡಲು ಕೊಂಚ ಘಾಸಿ ಎನಿಸಿತು. ಬಾಯಲ್ಲಿ ಪಿನ್ ಹಿಡ್ಕೊಂಡು ಎರಡೂ ಕೈಯಲ್ಲಿ ಸೀರೆ ನೆರಿಗೆ ತೆರೆಯುತ್ತಿದ್ದ ಮಡದಿಯ ನಡುಬೊಟ್ಟು ಕೊಂಚ ಕಾಡಿತು ನಿಜವೇ. ಹಾಗೆ ಎದ್ದವ ಅವಳ ಸಮೇತ ಮಂಚ ಸೇರಿದ. ಆಕೆ ಘಾಸಿ ಪಟ್ಟು ತೆರೆದಿದ್ದ ನೆರಿಗೆ ಸೆರಗು ಎಲ್ಲವೂ ಹಾಳಾಗಿತ್ತು. ಹಸುರು ಬಿಡು, ಏನಿದಲ್ಲ, ಮೊದಲೇ ಲೇಟ್ ಆಯಿತು, ಸ್ನಾನ ಬೇರೆ ಆಗಿದೆ, ಮತ್ತೆ ಸ್ನಾನ ನಾನು ಮಾಡೋಕ್ಕಾಗೋದಿಲ್ಲ, ಬಿಡು, ನೀನು ಹೋಗು, ತಯಾರಾಗು ಬೇಗ ಎಂದು ಆಕೆ ನುಡಿಯುವಾಗ ಮೆತ್ತಗೆ ನಡು ಸವರುತ್ತಿದ್ದ. ಮೈ ಚುಮ್ಮೆನ್ನುತ್ತಿದೆ ಅವಳಿಗೆ. ಮದುವೆಯಾಗಿ ಅದೆಷ್ಟೋ ದಿವಸ ತಿಂಗಳುಗಳ ನಂತರ ಗಂಡ ಹೆಂಡತಿಯ ರಸಗಳಿಗೆಗಳು ಅವಳ ಪಾಲಾಗ್ತಿದೆ. ಅದೇನೋ ಹೊಸ ಅನುಭವ, ಅವನ ಹೊಸ ಆಟಗಳ ಪರಿಚಯಕ್ಕೆ ಹೊಸಬಳು ಅವಳು. ಹಸುರ ಬಿಡು ಪ್ಲೀಸ್ ಎಂದಳು ಧ್ವನಿ ನಡುಗಿಸುತ್ತ. ಮಲಗಿದ್ದ ನನ್ನ ಮುಂದೆ ಸೀರೆ ಉಟ್ಟಿದ್ದು ಯಾರು ವೈಫಿ ಎಂದ. ನಾನೇ ಎಂದ್ಲು. ಯಾರು ತಪ್ಪು ಎಂದ. ನಂದೇ ಎಂದಳು. ಈ ಕೆಣಕಿ ತಪ್ಪಿಗೆ ಶಿಕ್ಷೆ ಕೊಡಬೇಕು ತಾನೇ ವೈಫಿ ಎನ್ನುತ್ತಾ ಅವಳ ಮಚ್ಚೆ ಬಳಿ ಬಾಗಿ ಪುಟ್ಟ ಮುತ್ತಿಟ್ಟು, ನಾನು ಸೀರೆ ಉಡಿಸ್ಲಾ ಕೇಳಿದ. ನೀನಾ ಎಂದು ಕಾಸಗಲ ಕಣ್ಣು ಬಿಟ್ಲು. ಹಳ್ಳಿಯಲ್ಲಿ ಆಲ್ರೆಡಿ ಉಡ್ಸಿದ್ದೀನಿ, ಮೊನ್ನೆ ಹುಷಾರಿಲ್ಲ ಅಂತ ಕೂಡ ಹೆಲ್ಪ್ ಮಾಡಿದ್ದೀನಿ, ಈಗ ಮೂರನೇ ಸತಿ ಅಷ್ಟೇ, ಬಾ ವೈಫಿ ಎಂದು ಮೇಲೆದ್ದು ಅವಳತ್ತ ನೋಡಲು ಅವಳ ಸೆರಗು ಮೈಮೇಲಿಲ್ಲ. ಹಾಗೆ ಇದ್ದು ಬೆನ್ನು ಹಾಕಿ ನಿಂತಳು. ಅದೇ ಮೊದಲ ಸತಿ ಅವನು ಬಿಂಕ ಮುಜುಗರ ತೋರದೆ ಅವಳ ದೇಹದ ಸೌಂದರ್ಯ ಕಂಡಿದ್ದು. ನೋಡ್ತಾ ನಕ್ಕವನು ಮೆತ್ತಗೆ ಹತ್ರ ಬಂದು ಅವಳ ಕೈಯಿಂದ ಸೀರೆ ಪಡೆದು ನೆರಿಗೆ ತೆರೆಯುತ್ತಾ ಸೀರೆ ಉಡಲು ಸಹಾಯ ಮಾಡಿದ. ಮೊದಲು ಮುಜುಗರ ಪಟ್ಟಿದ್ದು ನಿಜ ಅವಳು. ಆಮೇಲೆ ನನ್ ಗಂಡ ಎನ್ನೋ ಗರ್ವವಿತ್ತಲ್ವಾ, ಅದು ನಾಚಿಕೆಯನ್ನ ಓಡಿಸಿತು. ಪರವಾಗಿಲ್ವೇ, ಅಸುರರಿಗೆ ಸೀರೆ ಉಡ್ಸೋಕ್ಕೂ ಬರುತ್ತೆ ಎಂದು ಹೊಗಳಿದ ಮಡದಿ ಬಳಿ, ಮತ್ತೆ ಬೇಬಿ ಅಂದ್ರೆ ಸುಮ್ಮನೆನಾ, ಸರಿ ಹೆಲ್ಪ್ ಮಾಡಿದ್ದೀನಿ, ಲಾಭ ಬೇಕು ಎಂದ. ಇದಕ್ಕೂನಾ ಎಂದು ಬಾಯಿ ತೆರೆದು ನೋಡ್ತಿದ್ದ ಮಡದಿ ಮಾತಿಗೆ ನಗುತ್ತಾ, ಲಕ್ಕಿ here madam, ಯಾವ ಕೆಲಸನೂ ಲಾಭ ಇಲ್ಲದೆ ಮಾಡೋದಿಲ್ಲ ಎಂದ. ಏನ್ ಬೇಕು ಅಂತ ಕೇಳದೆ ಕೊಟ್ರೆ ತಗೊಳ್ಳೋದಿಲ್ವಾ ಎಂದ್ಲು. ನೀನೇನ್ ಕೊಡೋಕ್ ಸಾಧ್ಯ, ಒಂದ್ ಕೆನ್ನೆಗೆ ಮುತ್ತು ಕೊಡೋಕು ಮೀನಾ ವೇಷ ನಡೆಸ್ತೀಯ, ನಾನೇ ತಗೋತೀನಿ ಬಿಡು ವೈಫಿ ಎಂದು ವಾಕ್ಯ ಪೂರ್ತಿ ಮಾಡೋ ಮುನ್ನವೇ ಅವನ ತುಟಿಗೆ ಅವಳೆ ಮುತ್ತಿಟ್ಟು ಕನ್ನಡಿ ಮುಂದೆ ಹೋಗಿ ಕೊಂಚ ಕ್ರೀಮ್, ಪೌಡರ್, ಲಿಪ್ಸ್ಟಿಕ್, ಕಾಜಲ್ ಹಾಕೊಂಡು ತಯಾರಾದ್ಲು. ಹಾಗೆ ಅವನ ಬಳಿ ಬಂದು, ಅಸುರ ಮಹಾರಾಜ್, ಇನ್ ಮುಂದೆ ನಿಮಗೆ ಒಂದು ಹೊಸ ಕೆಲಸ ಒಪ್ಸ್ತಿದ್ದೀನಿ ಎಂದ್ಲು.
ಏನದು ಮನದರಸಿ? ಏ ನಿಮ್ಮ ಅಸುರ ಮಹಾರಾಜರು ಏನು ಮಾಡಬೇಕು ಎಂದು ಕೈ ಕಟ್ಕೊಂಡು ನಿಂತು ಕೇಳಿದ. ಇನ್ಮುಂದೆ ದಿನ ಈ ಹಣೆಗೆ ಸಿಂಧೂರ ನೀವೇ ಇಡಬೇಕು ಎಂದು ಸಿಂಧೂರ ಡಬ್ಬಿ ಅವನ ಮುಂದಿಟ್ಟು ನಕ್ಕಳು. ಅಷ್ಟೇನಾ ಪ್ರಿಯೆ, ನೀವು ಹೇಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ ಎಂದು ಸಿಂಧೂರ ಹಿಡಿದು ಅವಳ ಹಣೆಗೆ ಪ್ರೀತಿಯಿಂದ ಇಟ್ಟ. ಆತನಿಗೆ ಈ ಕೆಲಸ ಕೇವಲ ಐವತ್ತೆಂಟು ದಿವಸಗಳಿಗೆ ಸೀಮಿತವೆನ್ನೋದು ಮರೆತಿದೆ. ಆದರೆ ಅವಳಿಗೆ ನೆನಪಿದೆ. ನಗು ಮೊಗ ತೋರಿದ್ರೂ ಮನಸ್ಸಲ್ಲಿ ನೋವಂತೂ ಇದ್ದೇ ಇತ್ತು. ಹಾಗೆ ಸಿಂಧೂರ ಇಟ್ಟು, ಆದರೆ ಈ ಸಿಂಧೂರ ಜೊತೆಗೆ ಇದು ಫ್ರೀ ಸಿಗುತ್ತೆ ಎಂದು ಹಣೆಗೆ ಮುತ್ತು ಇಟ್ಟು ನಕ್ಕ. ಅಷ್ಟರಲ್ಲಿ ಶೈಲಜಾ ಅವರ ಕೂಗು ಕಿವಿಗೆ ಬಿತ್ತು. ಅಸುರ, ಹೋಗು ಸ್ನಾನ ಮಾಡು, ಅಮ್ಮ ಕರೀತಾ ಇದ್ದಾರೆ ಎಂದಳು. ನೀನು ಬಾ ವೈಫಿ, ಇಬ್ರು ಮಾಡೋಣ ಎಂದು ತುಂಟ ಮಾತಾಡಿದ. ಒಂದು ಪುಟ್ಟ ಏಟು ಕೊಟ್ಟು ಓಡಿದ್ಲು. ಮುಂದೆ ಅಸುರ ತನ್ನ ವೈಫಿನ ಇನ್ನು ಐವತ್ತೆಂಟು ದಿವಸಗಳಲ್ಲಿ ಕಳಿಸ್ಕೊಡ್ಬೇಕು ಅನ್ನೋದು ಮರ್ತಂತಿದೆ. ಆದರೆ ಚಾರುಗೆ ಎಲ್ಲವೂ ನೆನಪಿದೆ. ಆದರೂ ಸಿಹಿ ನೆನಪುಗಳನ್ನು ಕರೆದೊಯ್ಯಲು ಎಲ್ಲದಕ್ಕೂ ಸಜ್ಜಾಗಿದ್ದಾಳೆ. ಮುಂದೆ ಹಾಗಾದರೆ ಅಸುರ ನಿಜವಾಗ್ಲೂ ವೈಫಿ ಇಲ್ಲದೆ ಇರೋಕೆ ಸಾಧ್ಯನಾ? ಹೇಗೆ ಕಳಿಸ್ಕೊಡ್ತಾನೆ ತನ್ನ ವೈಫಿನ? ನೋಡೋಣ, ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.